ಒಂದಲ್ಲ ಒಂದು ಇದೇ ರೀತಿ ಕುಂಟು ನೆಪಗಳನ್ನು ಹೇಳ್ಕೊಂಡು ಯಾಕೆ ನಮ್ಮ ಚಿತ್ರರಂಗದಲ್ಲಿ ಒಳ್ಳೆ ಫಿಲಮ್ಗಳು ಬರಲಿ, ಅದು ಬರಲಿ, ಇದು ಬರಲಿ ಅಂತಾರಲ್ಲ, ಸಬ್ಸಿಡಿಗಾಗಿನೇ ಪಾಪ ನಿರ್ಮಾಪಕನ್ನ ಓಡಾಡಿಸಿ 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 ಮನನೊಂದು ಅವ್ನು ಇನ್ನೊಂದು ಕ್ರಿಯೇಟಿವ್ ಆಗಿ ಸಿನಿಮಾ ಮಾಡೋದಕ್ಕೆ ಅವ್ನಿಗೆ ಬ್ರೈನೇ ವರ್ಕ್ ಆಗ್ತಾ ಇರಲ್ಲ ಸರ್. ಕೌಟುಂಬಿಕ ಸಮಸ್ಯೆ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಮನೇಲೆಲ್ಲ ಬೈತಿರ್ತಾರೆ, ನೀನು ಯಾಕೆ ಫಿಲಮ್ ಇಂಡಸ್ಟ್ರಿಗೆ ಹೋದೆ ಅಂತ. ಅವ್ರು ಯಾವುದೋ ಒಂದು ಪಾಪ ಒಂದು ಭರವಸೆನ ಕೊಟ್ಟು ಇನ್ವೆಸ್ಟರ್ಗೆ ಸಾಲಾನೂ ತಂದಿರ್ತಾರೆ, ಸರ್ ಸಬ್ಸಿಡಿ ಬಂದ್ಬಿಡುತ್ತೆ ಸರ್, ಕೊಡ್ತೀನಿ ಸರ್, ಕೊಡಿ ಸರ್ ಅಂತ. ಇವ್ರು ಹಿಂಗೆ 5-6 ವರ್ಷ, ಇವಾಗ ಡಿಸೆಂಬರ್ ನೋಡಿ, ಜಾನ್ವರಿ ಬಂದರೆ 6 ವರ್ಷ ಆಗುತ್ತೆ. ಹಿಂಗೆ 5-6 ವರ್ಷ ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳನ್ನ ಹೇಗೆ ಓದಿಸೋದು? ಅಥವಾ ಅವ್ರಿಗೆ ಏನೋ ಆರೋಗ್ಯ ಹಾಳಾಗೋಗಿರುತ್ತೆ, ಅಥವಾ ಡಿಪ್ರೆಷನ್ನು ಸ್ಟ್ರೆಸ್ಗೆ ಹೊರಟೋಗಿರ್ತಾರೆ. ಆ ದುಡ್ಡು ತಂದಿರೋನ ಹತ್ರ ಬೈಸ್ಕೋತಾ ಇರಬೇಕು ದಿನ, ಅವ್ರು ಹೆಂಗೆ ನಿದ್ದೆ ಮಾಡೋಕ್ಕಾಗತ್ತೆ? ಅದಕ್ಕಾಗಿ ನಮ್ಮ ಹೋರಾಟ ಏನು ಅಂದರೆ, ಆಯಾ ವರ್ಷ ಬೇರೆ ರಾಜ್ಯಗಳಲ್ಲಿ ಹೇಗೆ ನಿಗದಿಯಾಗಿದೆಯೋ ಆಯಾ ವರ್ಷವೇ ಕೊಡ್ತಿದಾರೋ ಸಬ್ಸಿಡಿ ಆಯಾ ವರ್ಷವೇ ಕೊಡಬೇಕು. ಆಮೇಲೆ ಅದ್ರ ಜೊತೆಗೆ ರಾಜ್ಯ ಪ್ರಶಸ್ತಿ, ಅದು ಗೌರವ ಸರ್, ಸೆಲ್ಫ್ ರೆಸ್ಪೆಕ್ಟ್ ಇದೆ ಸರ್ ಪ್ರತಿಯೊಬ್ಬ ನಿರ್ಮಾಪಕನಿಗೂ. ಅವನಿಗೆ ನೀವು ಗೌರವಿಸದೆ ನೀವು ಅಕಾಡೆಮಿ ಮೂಲಕ ಚಲನಚಿತ್ರೋತ್ಸವನ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ್ನ ಮಾಡೋದಕ್ಕೆ ದುಡ್ಡಿದೆ, ಕಮಿಟಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ನಮಗೆ ಸಬ್ಸಿಡಿ ಕೊಡೋಕ್ಕೆ ದುಡ್ಡಿಲ್ಲ ಅಂತಾರೆ. ನಮ್ಮ ರಾಜ್ಯದ ಕಲಾವಿದರನ್ನ ಮತ್ತೆ ಸಾಹಿತಿಗಳನ್ನ ಮತ್ತೆ ಟೆಕ್ನಿಷಿಯನ್ಸ್ನ ಗೌರವಿಸೋದಕ್ಕೆ ರಾಜ್ಯ ಪ್ರಶಸ್ತಿ ಸಮಾರಂಭವನ್ನು ಸಹ 6 ವರ್ಷಗಳಿಂದ ಮಾಡಿಲ್ಲ. ಸೊ ಇದಕ್ಕಾಗಿ ನಮ್ಮ ಹೋರಾಟ ಫೈನಲಿ ನಾವೇನಾಯ್ತು ಅಂದ್ರೆ, ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಇರೋ ಚಿತ್ರರಂಗದಲ್ಲಿ ಅವ್ರನ್ನೆಲ್ಲ ಹೋಗಿ ಮೊದಲು ಕೇಳಿದ್ವಿ. ನಾನು ಕೂಡ ಎಲೆಕ್ಟೆಡ್ ಬಾಡಿಲಿದ್ದೆ, ಅಲ್ಲೂ ಕೂಡ ಕೇಳಿದ್ವಿ, ಮಿನಿಸ್ಟ್ರುಗಳನ್ನ ಕೇಳಿದ್ವಿ. ಎಲ್ಲ ಮಾಡಿದ ಮೇಲೂ ಯಾವುದನ್ನು ಬಗೆಹರಿಲಿಲ್ಲ ಅಂತ ಇವತ್ತು ರೋಡ್ಗೆ ಬಂದು ಈ ರೀತಿ ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ಓಕೆ ಮ್ಯಾಮ್, ಸಬ್ಸಿಡಿ ಅನ್ನೋದು ಎಷ್ಟು ವರ್ಷ ಅಂದ್ರೆ ಈಗ ಎಲ್ಲಾ ಕಡೆನೂ ವಿತರಣೆ ಮಾಡ್ತಿದ್ದಾರೆ, ಬಟ್ ಇಲ್ಲಿ ಯಾಕೆ ಈ ತರ ಸಮಸ್ಯೆ ಅಂತ?
ಹೌದು. ಅದಕ್ಕೆ ನೀವೆಲ್ಲ ಆಕ್ಚುಲಿ ಮೀಡಿಯಾದವರು ಸಪೋರ್ಟ್ ಮಾಡಿ ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ. ಇದೇನಂದ್ರೆ, ಸ್ವತಂತ್ರ ಸಿಗದೆ ಇದ್ದಾಗ ಗಾಂಧೀಜಿಯವರು, ಭಗತ್ ಸಿಂಗು, ನೇತಾಜಿಯವರೆಲ್ಲ ಡಿಫ್ರೆಂಟ್ ಆಗಿ ಹೋರಾಟ ಮಾಡಿದ್ರು. ಅವ್ರಿಗೆ ಆ ಒತ್ತಡ ಮತ್ತೆ ತೀವ್ರತೆಯನ್ನ ತಂದು ನಾವು ಒಂದು ಹೋರಾಟವನ್ನು ಮಾಡ್ಬೇಕು ಸರ್. ನಮಗೆ ಗೌರ್ಮೆಂಟೇ ಡಿಸೈಡ್ ಮಾಡಿರುವಂಥದ್ದು ಇಷ್ಟು ಕೊಡಬೇಕು ಅಂತ ಅನ್ನೋದನ್ನ, ನಾವೇನು ಎಕ್ಸ್ಟ್ರಾ ಕೊಡಿ ಅಂತಿಲ್ಲ. ನೀವು ಹಂಗೆ ನೋಡಕ್ ಹೋದ್ರೆ ಬೇರೆ ರಾಜ್ಯಗಳಲ್ಲಿ ತುಂಬಾ ಅತಿ ಹೆಚ್ಚು ಕೊಡ್ತಾ ಇದ್ದಾರೆ. UP government ಅಂತೂ ಲೋಕಲ್ ಜನಗಳು ಫಿಲಮನ್ನ ಮಾಡ್ತಾರೆ ಅಂದ್ರೆ 50 ಲಕ್ಷ ಕೊಡ್ತಾರೆ, ಹೊರಗಿನವ್ರು ಬಂದ್ ಮಾಡಿದ್ರೆ 2 ಕೋಟಿ ಎಷ್ಟು ಕೊಡ್ತಾರೆ. ಸೊ ಇಲ್ಲಿನವ್ರು ಕೊಡೋದೇ 10 ಲಕ್ಷ, ನನಗೇನು ಎಕ್ಸ್ಟ್ರಾನು ಬೇಡ, ಅದನ್ನ ಆಯಾ ಟೈಮಿಗೆ ಕೊಟ್ಬಿಡಿ. ಯಾಕೆ ಅಂದ್ರೆ ಇವಾಗ 5 ವರ್ಷ ಮಕ್ಕಳನ್ನ ಓದಿಸ್ದೆ ಅಥವಾ ಮನೆ ಬಾಡಿಗೆ ಕಟ್ಟದೆ ಅಥವಾ ಸಾಲ ತಂದವನಿಗೆ ನಾನು ವಾಪಸ್ ಕೊಡದೆ ಒಬ್ಬ ನಿರ್ಮಾಪಕ ಹೇಗೆ ಸರ್ ಜೀವನ ನಡ್ಸಕ್ ಸಾಧ್ಯ? ಅದನ್ನ ಏನಕ್ಕೆ ಕೊಡ್ತಿಲ್ಲ ಅನ್ನೋದಕ್ಕೆ ಇವರೆಲ್ಲ ಕುಂಟು ನೆಪ ಕೊಡ್ತಾರೆ. ಒಂದ್ರಲ್ಲಿ ಅದಿಲ್ಲ, ಒಂದ್ರಲ್ಲಿ ಇದಿಲ್ಲ, ಆಮೇಲೆ ಎಲೆಕ್ಷನ್ ಬಂತು, ಆಮೇಲೆ ಕೋವಿಡ್ ಬಂತು, ಆಮೇಲೆ ಇದಾಯ್ತು, ಆಮೇಲೆ ಅದಾಯ್ತು, ನಾವು ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಇವಾಗಿಂದಲ್ಲ ಸರ್, ಈ 5 ವರ್ಷದಲ್ಲ, 2013 ಕೂಡ 2000.
ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ವಿ. 5 ವರ್ಷಗಳ ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ ಗೌರವ ಕೊಡೋದು ಬಹಳ ಮುಖ್ಯ ನಮ್ಮ ಚಿತ್ರರಂಗದ ವ್ಯಕ್ತಿಗಳಿಗೆ. ಅದನ್ನ ನೀವು 5 ವರ್ಷದ್ದು ಕಮಿಟಿ ಪ್ಯಾರಲಲ್ಲಿ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಮುಗಿಸ್ಕೊಡ್ಬೇಕು ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ರಾಜ್ಯಪಾಲರು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಳ್ಳೆ ಅಡ್ವೈಸ್ ಕೊಟ್ಟರು. ಈಗ ಸದನದಲ್ಲೂ ಕೂಡ ನಾವು ಡಿಸ್ಕಸ್ ಮಾಡಿ ಅದನ್ನ ಮುಗಿಸ್ಕೊಡ್ತೀನಮ್ಮ ಇದು ಮುಗಿದ ಮೇಲೆ ಅಂತ ಅಂದ್ಬಿಟ್ಟು ಅವರೊಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಾವು ಮೊದಲಿಂದ ಇದು ಹೋರಾಟ ಮಾಡ್ಕೊಂಡ್ ಬಂದಾಗ್ಲಿಂದಾನು ಇದಾಗದೇ ಇದ್ದಾಗ ನಾನು ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ಮತ್ತು ವೆಸ್ಲಿ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನಮ್ಮ BJP ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಇಲ್ಲ ನೀವು ಈ ಹೋರಾಟ ಮಾಡಬೇಕು, ಚಿತ್ರರಂಗನ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಸರ್ ಹೇಳಿದ್ರು, ಮತ್ತೆ ದತ್ತಾತ್ರಿ ಸರ್ ಎಲ್ಲ ಸಪೋರ್ಟ್ ಮಾಡಿ ಇವತ್ತು ನಾವು ಹೊರಗಡೆ ಬಂದು ಈ ರೀತಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಸರ್. ಫಿಲಮ್ ನಾನು ಹೇಳಿದ್ನಲ್ಲ, ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಇನ್ಕ್ಲೂಡಿಂಗ್ ಚೇಂಬರ್, ನಾನು ಎಲೆಕ್ಟೆಡ್ EC member ಆಗಿದ್ದೆ. ನಾನು ನಿರ್ಮಲಾ ಸೀತಾರಾಮನ್ ಮೇಡಮ್ ಹತ್ರನೂ ಡೆಲಿಗೇಷನ್ಗೆ ಇಲ್ಲಿಂದ ಕರ್ಕೊಂಡು ಹೋಗಿದ್ದೆ GST ಪರವಾಗಿ. ಈ ರೀತಿ ಅನೇಕ ಹೋರಾಟಗಳಲ್ಲಿ ಅವ್ರಿಗೆ ಹೇಳಿ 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 ತುಂಬಾ ಜನರಿಗೆ ನಾವೆಲ್ಲ ಸಾಕಾಯ್ತು ಸರ್. ಅದೊಂದೇ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳಿದೆ, ನಿರ್ಮಾಪಕರಿಗಾಗಿ ಸಂಘ ಸಂಸ್ಥೆ ಇದೆ, ನಿರ್ದೇಶಕರಿಗಾಗಿ ಸಂಘ ಸಂಸ್ಥೆ ಇದೆ ಸರ್. ಇವಾಗ ಆ ನಿರ್ದೇಶಕ ಒಂದು ಚಿತ್ರ ಮಾಡಬೇಕು ಅಂದ್ರೆ ನಿರ್ಮಾಪಕ ಬಂದು ದುಡ್ಡು ಕೊಟ್ರೆ ಆಗೋದು. ನಿರ್ಮಾಪಕ ಸಾಲ ತಗೊಂಡ್ಬರ್ತಾನೋ ಏನ್ ಮಾಡ್ತಾನೋ ನಿರ್ಮಾಪಕ ಕೊಡಬೇಕು. ಅದಕ್ಕೆ ನಿರ್ದೇಶಕರು ಸಹ ಹೋರಾಟ ಮಾಡಬೇಕು. ಅವನು ಕೆಲಸ ಸಿಗ್ಬೇಕು ಅಂದ್ರೆ ನಿರ್ಮಾಪಕನ ಹತ್ರ ದುಡ್ಡಿರ್ಬೇಕಲ್ಲ. ಸೊ ಇದಕ್ಕೆ ನಿರ್ದೇಶಕರಾಗ್ಲಿ ನೋಡಿ, ಇಲ್ಲಿರೋರು ತುಂಬಾ ಜನ ತಂತ್ರಜ್ಞರು ಮತ್ತೆ ಕಲಾವಿದರು ಬಂದಿದ್ದಾರೆ, not just ನಿರ್ಮಾಪಕರು. ಸೊ ಅದನ್ನ ಸಂಘ ಸಂಸ್ಥೆಗಳು ತೀವ್ರಗತಿಯಲ್ಲಿ ಹೋರಾಟ ಮಾಡಬೇಕಿತ್ತು. ನಾನು ನಿಮ್ಗೆ ಹೇಳ್ದಂಗೆ ಅವರುಗಳು EC meeting ಅಲ್ಲಿ ಮಸಾಲೆ ದೋಸೆ ಕಾಫಿ ಕೊಟ್ಬಿಟ್ಟು ಕಳಿಸ್ತಾರೆ, ಅಲ್ಲೇ ನಾಲ್ಕು ಗೋಡೆ ಮಧ್ಯ ಹೋರಾಟ ಮಾಡ್ಬಿಟ್ಟು ರೇ ಹೋಗ್ರಿ ಹಂಗೆ ಹೆಂಗೆ ಅಂದ್ಬಿಟ್ಟು ಕಳಿಸ್ತಾರೆ. ನಾವ್ ಏನ್ ಹೇಳಿದ್ರು ಹೊರಗಡೆ ಬಂದು ಹೋರಾಟ ಮಾಡಲ್ಲ, ನಾವೆಲ್ಲಿ ಕೆಟ್ಟವ್ರಾಗ್ಬಿಡ್ತೀವೋ ಸರ್ಕಾರದ ಹತ್ರ ಅಂತ ಸುಮ್ಮನೆ ಲೆಟರ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಬರ್ತಾರೆ. ಆದ್ರೆ ಕೊನೆಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಅಂತ ನೀವು ಇತ್ತೀಚೆಗೆ ನೋಡಿದೀರಾ. ನಿರ್ಮಾಪಕರನ್ನ ಅವ್ರ ಮಕ್ಕಳನ್ನ ಇವ್ರು ಸಾಕ್ತಾರಾ? ಯಾರು ಹೋಗಿ ಸಾಕಿದ್ದಾರೆ ಅವ್ರ ಮಕ್ಕಳನ್ನ? ಅವ್ರ ಕುಟುಂಬಕ್ಕೆ ಯಾರು ಪರಿಹಾರ ಸರ್? ಪರಿಹಾರ ನೀವು 1 ಲಕ್ಷ 2 ಲಕ್ಷ ಕೊಡೋದು ಪರಿಹಾರ ಅಲ್ಲ ಸರ್. ಒಬ್ಬ ನಿರ್ಮಾಪಕನ್ನ ನೀವು ಮೋಟಿವೇಟ್ ಮಾಡಿದ್ರೆ, ಸಬ್ಸಿಡಿ ಕೊಟ್ಟು ಅವ್ನು 10 ಫಿಲಮ್ ಮಾಡ್ತಾನೆ, ಆಮೇಲೆ ಒಂದು ಭರವಸೆ ಕೊಡ್ತಾನೆ, ಮಾತು ಕೊಟ್ಟಿರ್ತಾನಲ್ಲ ಯಾರಿಗೋ ಹತ್ರ ದುಡ್ಡು ತಗೊಂಬಂದ್ರದು, ಆ ಮಾತನ್ನು ಉಳಿಸ್ಕೋತಾರೆ ಪಾಪ ಗಂಡ್ಮಕ್ಳು. ಅದನ್ನ ನಾವು ದುಡ್ಡು ವಾಪಸ್ ಏ ಹೋಗ್ರಿ ನಿಮ್ ಫಿಲಮ್ ಇಂಡಸ್ಟ್ರಿ ಕಂಡಿದೀವಿ, ಯಾರು ದುಡ್ಡು ವಾಪಸ್ ಕೊಡಲ್ಲ ಅಂತಾರೆ. ಈ ರೀತಿ ಎಲ್ಲ ನಾವು ಬೈಸ್ಕೊಳಕ್ ಕಾರಣ ನಾವೇನು ದೊಡ್ಡ ದುಡ್ಡು ಕೇಳ್ತಾ ಇಲ್ಲ, ನಮ್ ಸಬ್ಸಿಡಿ ನಮಗ್ ಕೊಡಿ, ಇನ್ನೇನು ನಾವ್ ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಆಮೇಲೆ ನಮಗ್ ಸಲ್ಲಬೇಕಾದ ಗೌರವವನ್ನ ಕೊಡಿ, ರಾಜ್ಯ ಪ್ರಶಸ್ತಿಯನ್ನ, ಅದನ್ನೇ ನಾವು ಕೇಳ್ತಾ ಇರೋದು.
ನಾನು ಡಾಕ್ಟರ್ ಶಿವಪ್ಪ ಅಂತ, ಫಿಲ್ಮ್ ಪ್ರೊಡ್ಯೂಸರ್, ಒಬ್ಬ ಖ್ಯಾತ ಅರ್ಥಶಾಸ್ತ್ರಜ್ಞ.
ಭಾರತೀಯ ನೀತಿ ಆಯೋಗದ ಮಾಜಿ ಅಡ್ವೈಸರ್, ಸಿನಿಮಾ ನಿರ್ಮಾಪಕ.
Retired IAS officer.
ನಿಮಗೆಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸಿನಿಮಾ ಚಿತ್ರರಂಗ ಉಳಿಬೇಕು ಅಂದರೆ ನಿರ್ಮಾಪಕ ಉಳಿಬೇಕು. ನಿರ್ಮಾಪಕನೇ ಸಿಗಬೇಕಾದ ಸವಲತ್ತುಗಳು ಸಿಕ್ಕರೆ ಅವನು ಇಂಥ 10 ಸಿನಿಮಾ ಮಾಡ್ತಾನೆ. ಆ ಒಬ್ಬ ನಿರ್ಮಾಪಕ 10 ಸಿನಿಮಾ ಮಾಡಿದ್ರೆ ಚಿತ್ರರಂಗ ಉಳಿಯುತ್ತೆ, ಬೆಳೆಯುತ್ತೆ. ಸುಮಾರು ಒಬ್ಬ ನಿರ್ಮಾಪಕ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಕನಿಷ್ಠ 3 ತಿಂಗಳು 300 ಜನಕ್ಕೆ ಊಟಕ್ಕೆ ಹಾಕ್ತಾನೆ. ದಯವಿಟ್ಟು ಅರ್ಥ ಮಾಡ್ಕೊ, ಅಂಥವ್ರು ಒಂದು 100 ಜನನೇ ಬಂದರು ಅಂತ ತಿಳ್ಕೊಳ್ಳಿ. ನಮ್ಮ ಕನ್ನಡಿಗರಿಗೆ, ಕನ್ನಡ ತಂತ್ರಜ್ಞರಿಗೆ ಅವತ್ತಿನ ದಿವಸ ಒಂದು ಆಸರೆ ಆಗಿರ್ತೀವಿ ನಾವು. ಇಲ್ಲಿ ನಿರ್ಮಾಪಕ is very very important. Distributors ಅವರೆಲ್ಲ ಲೇಟರ್. ಮೊದಲು ನಾವು ಸಿನಿಮಾ ಮಾಡಿದ್ರೆ ತಾನೇ ಉಳಿದವರೆಲ್ಲ ಬರೋದು.
Exactly.
ಹಾಗಾಗಿ ನಮಗೆ ಸವಲತ್ತುಗಳು ಕೊಡಬೇಕು. ನಾವು ಯಾರ್ಗ ಭಿಕ್ಷೆ ಬೇಡಂತ ಅವಶ್ಯಕತೆ ಏನಿಲ್ಲ. ನಾವೆಲ್ಲ ಏನು ಸ್ಪೂನ್ ಇಟ್ಕೊಂಡು ಹುಟ್ಟಿದವರು ಅಲ್ಲ. ಏನೋ ಕಷ್ಟ ಸುಖ ಏನೋ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಇಲ್ಲೇ ಫಂಡ್ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸಿನಿಮಾ ಮಾಡಿರ್ತೇವೆ. ಇವರು 10 ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಭರವಸೆನೇ ಇಟ್ಕೊಂಡಿರ್ತೇವೆ. ನಮ್ಮ ಕಮಿಟ್ಮೆಂಟೇ ಇರುತ್ತೆ. ಅಟ್ಲೀಸ್ಟ್ ವರ್ಷ ವರ್ಷ ಅದು ಕೊಡ್ಲಿಕ್ಕೆ ಇವ್ರಿಗೆ ಏನು ಲಾಸು? ಎಲ್ಲೆಲ್ಲೇ ಹೇಗ್ಯಾಗೋ ಖರ್ಚು ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ಸರ್ಕಾರದವರು ಎಲ್ಲಿ ಅನ್ವಾಂಟೆಡ್ ಮನಿಯನ್ನು ಖರ್ಚು ಮಾಡ್ತಿದ್ದಾರೆ ನಿಮಗೆಲ್ಲ ಗೊತ್ತದೆ. ಇದಕ್ಕೆ ಯಾಕೆ ಕೊಡ್ತಾ ಇಲ್ಲ? ಇಲ್ಲಿ ಇಚ್ಛಾಶಕ್ತಿ ಇಲ್ಲ, ಸರ್ಕಾರದ ಇಚ್ಛಾಶಕ್ತಿ ಇಲ್ಲ. ಚಿತ್ರರಂಗದ ಬಗ್ಗೆ ಸರ್ಕಾರಕ್ಕೆ ಕಾಳಜಿ ಕಳಕಳಿ ಇಲ್ಲ. ಚಿತ್ರರಂಗ ಬೆಳೆಸುವ ಸದುದ್ದೇಶ ಅವರಿಗಿಲ್ಲ. ಇದನ್ನು ದಯವಿಟ್ಟು ತಾವು ಗಮನಿಸಬೇಕು. ಇದ್ದಿದ್ರೆ ಖಂಡಿತ ನಮ್ಮನ್ನು ಪ್ರೋತ್ಸಾಹ ಕೊಡ್ತಾ ಇದ್ರು. ನಮ್ಮ ಕರ್ನಾಟಕದ ಒಂದು ಪ್ರತಿಷ್ಠಿತ ಒಂದು ಸಂಸ್ಥೆ ನಮ್ಮ ಕನ್ನಡ ಚಿತ್ರರಂಗ. ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹಿಡ್ಕೊಂಡು, ಪುನೀತ್ ರಾಜ್ಕುಮಾರ್ ಹಿಡ್ಕೊಂಡು, ದೊಡ್ಡ ದೊಡ್ಡವರಲ್ಲಿ ವಿಷ್ಣುವರ್ಧನ್ ಹಿಡ್ಕೊಂಡು ಅವರೆಲ್ಲ ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು. ಕರ್ನಾಟಕ ಅಂದರೆ ಹೆಮ್ಮೆ, ರಾಜ್ಕುಮಾರ್ ಅಂತ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ನಮ್ಮ ಹೆಮ್ಮೆ. ಅಂಥ ಒಂದು ಅವರಿದ್ದಂಥ ಒಂದು ಚಿತ್ರರಂಗವನ್ನು ಸರ್ಕಾರ ಅಲಕ್ಷ್ಯ ಮಾಡ್ತಿದೆ. ದಯವಿಟ್ಟು ಆದಷ್ಟು ಬೇಗ ಬಾಕಿ ಇರ್ತಕ್ಕಂಥ ಸಬ್ಸಿಡಿ ಹಣವನ್ನು ಕೊಟ್ಟು, ಈಗಾಗಲೇ ಅವ್ರು ಹೇಳ್ದಂಗೆ ಮೊದಲೇ ರಾಷ್ಟ್ರ ಪ್ರಶಸ್ತಿಯನ್ನು ಕೊಡ್ತಿದ್ರು, ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾಯಿದ್ರು ಅತ್ಯಂತ ಉತ್ತಮ ಕಲಾವಿದರಿಗೆ, ಅದನ್ನು ಕೊಡ್ತಾ ಇಲ್ಲ. ಇಲ್ಲಿ ಬೇಕಾಗಿರೋದು ಇಚ್ಛಾಶಕ್ತಿ. ಸರ್ಕಾರಕ್ಕೆ ಅನಿಸ್ಬೇಕು, ನಾವು ಚಿತ್ರರಂಗ ಅನ್ಯಾಯ ಮಾಡ್ತಿದ್ದೇವೆ, ಆದಷ್ಟು ಬೇಗ ಅವರಿಗೆ ನಾವು ಸಹಕಾರ ಕೊಡಬೇಕು, ಸವಲತ್ತುಗಳು ಕೊಡಬೇಕು ಅಂತ ಅವ್ರ ಮನಸ್ಸಿನ ಮೂಡಬೇಕು. ಅದೇ ಇದು ಒಂದು ಉದ್ದೇಶ. ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಇದನ್ನು ಮಾಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ಬಿಟ್ಟರೆ ಮತ್ತಿನ್ಯಾವುದು ಬೇರೆ ಉದ್ದೇಶ ಇಲ್ಲ.
ಇವತ್ತು ಒಂದು ಇತಿಹಾಸ ನಿರ್ಮಾಣ ಮಾಡುವಂತ ಒಂದು ದಿನ. ಯಾಕೆಂದ್ರೆ ಬಹುಶಃ ಚಿತ್ರರಂಗದ ಇತಿಹಾಸದಲ್ಲೇ ಈ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಈ ತರ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದ್ದು ಗೊತ್ತಿಲ್ಲ, ಇದು ಪ್ರಪ್ರಥಮ ಅಂತ ಅನ್ಸುತ್ತೆ. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತಾಡ್ಕೊಂಡು ಸರ್ಕಾರಕ್ಕೆ ಹೋಗಿ ಒಂದು ಮನವಿ ಪತ್ರವನ್ನ ಕೊಟ್ಟು ಬರ್ತಕ್ಕಂಥದ್ದು ವಾಡಿಕೆ ಆಗಿತ್ತು. ಆದ್ರೆ ರೂಪಾ ಅಯ್ಯರ್ ಮೇಡಮ್ ಅವರ ನೇತೃತ್ವದಲ್ಲಿ ಇದ್ರ ಹಿಂದೆನೂ ಅಷ್ಟೇ ಅವರೊಂದು ಸಂಘ ಸಂಸ್ಥೆಯಾಗಿ ಕೆಲಸ ಮಾಡಿದ್ರು. ಅದು ಹೇಗೆ ಅಂತ ಹೇಳಿದ್ರೆ, ಒಂದು 12,000 ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಮಾಡಿಕೊಟ್ಟಿರೋದಾಗಿರ್ಬೋದು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ಅವ್ರಿಗೆ ಎಲ್ಲರನ್ನೂ ಕರೆಸಿ ಇದೇ ನಮ್ಮ ಕಲಾವಿದರ ಭವನದಲ್ಲಿ ಸುಮಾರು ಒಂದು 8,000 ಜನಕ್ಕೆ ವ್ಯಾಕ್ಸಿನ್ ಹಾಕ್ಸಿದಂತದ್ದಿರ್ಬೋದು. ಇದು ಸಂಘ ಸಂಸ್ಥೆಗಳಿಗಿಂತ ಅವ್ರು ಮಾಡಕ್ಕಿಂತ ಮೊದಲು ಒಬ್ಬ ವ್ಯಕ್ತಿಗತವಾಗಿ ಮಾಡಿರ್ತಕ್ಕಂಥದ್ದು. ಈ ದಿಸೆಯಲ್ಲಿ ಇವತ್ತು ತಾವು ನೋಡೋದಾದ್ರೆ ರಾಜ್ಕುಮಾರ್ ಅಣ್ಣವ್ರ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಬೇಕಂದ್ರೆ ಒಂದು ನಿರ್ಮಾಪಕರ ಸಂಘದಲ್ಲಾಗ್ಲಿ ಅಥವಾ ನಮ್ಮ ವಾಣಿಜ್ಯ ಮಂಡಳಿ ಆಗ್ಲಿ ಯಾವುದೇ ಮಾಹಿತಿ ಇಲ್ಲ. ನೀವು ಹೊಡಿರಿ ಏನಾರು ನೋಡೋಣ, ವಾಣಿಜ್ಯ ಮಂಡಳಿ ಕಡೆ ಏನೋ ಮಾಹಿತಿ ಬರಲ್ಲ. ನಿಮ್ಗೆ ಏನಾದ್ರು ಬೇಕಂದ್ರೆ ಒಂದು ಗೂಗಲ್ ಕೊಡುತ್ತೆ, ಯಾಹೂ ಕೊಡುತ್ತೆ, ಅಥವಾ ಒಂದು ಯೂಟ್ಯೂಬ್ ಕೊಡುತ್ತೆ. ಇದು ಶೋಚನೀಯ ಅವಮಾನ, ಇದಕ್ಕಿಂತ ಅವಮಾನ ಇನ್ನೊಂದಿಲ್ಲ. ಆದ್ರೆ ನಮ್ಮ ಈ ದಿನದಲ್ಲಿ ಸಬ್ಸಿಡಿ 5 ವರ್ಷದಿಂದ ನಿಂತಿದೆ. ಈ 5 ವರ್ಷದಿಂದ ನಿಂತಿರ್ತಂತ ಸಂದರ್ಭದಲ್ಲಿ ಯಾರು ಈ ತರದ ಉಗ್ರವಾದ ಹೋರಾಟ ಮಾಡಲಿಲ್ಲ. ಕೇಳಬೇಕು, ಕೇಳದೆ ಇರೋದ್ರಿಂದನೇ ಇವತ್ತು ನಮಗೆ ಸಿಗದೆ ಇರ್ತಕ್ಕಂಥದ್ದು. ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆನ ಮಾಡ್ಕೊಂಡಿರ್ತಕ್ಕಂಥದ್ದು. ಅವ್ರು ಯಾರು ಹೊರಗಡೆ ಬರಲ್ಲ, ನಿಮ್ಗೆಲ್ರಿಗೂ ಗೊತ್ತಿದೆ. ನಿರ್ಮಾಪಕರು ಒಂಚೂರು ಸ್ವಾಭಿಮಾನಿ ಇರ್ತಕ್ಕಂಥವ್ರು, ಅನ್ನದಾತರು, 4 ಜನಕ್ಕೆ ಸಿನಿಮಾ ಮಾಡಿ ಅನ್ನ ಹಾಕಿರ್ತಾರೆ. ನಮಗೆ ಸರ್ಕಾರದಿಂದ ಪ್ರತಿ ವರ್ಷ 125 ಸಿನಿಮಾಗಳಿಗೆ ಸಬ್ಸಿಡಿ ಕೊಡ್ತೀನಿ ಅಂದ್ರು. ಈಗ ಸರ್ಕಾರ ಬಂದಾದ್ಮೇಲೆ ಮಾನ್ಯ ಸಿದ್ದರಾಮಯ್ಯನವರು 200 ಸಿನಿಮಾಗಳಿಗೆ ಅಂತ ಹೇಳಿದ್ರು. 125 ಸಿನಿಮಾಗೆ 5 ವರ್ಷದಿಂದ ಬಂದಿಲ್ಲ, ಇನ್ನು 200 ಸಿನಿಮಾಗೆ ಇನ್ನು ಎಷ್ಟು ವರ್ಷ ಆಗ್ಬಿಡುತ್ತೋ ಗೊತ್ತಿಲ್ಲ. ಇದನ್ನ ತ್ವರಿತಗತಿಯಲ್ಲಿ ಮೇಡಮ್ ಅವರು ಹೇಳಿದಾಗೆ ಒಂದು ಸಪ್ರೇಟ್ ಸಪ್ರೇಟ್ ಡಿವಿಷನ್ ಮಾಡಿ ಈ ವರ್ಷದಲ್ಲೇ ಇದನ್ನೆಲ್ಲ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಆದ್ರೆ ನೋಡಿ, ನಮ್ಮ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಯಾಕೆ ಓಡ್ತಾ ಇಲ್ಲ ಅನ್ನೋ ಅದಕ್ಕೆ ಈ ಸರ್ಕಾರನೂ ಕಾರಣ ಇದೆ. ಹೇಗೆ ಅಂತ ಹೇಳಿದ್ರೆ ನೋಡಿ, ಸಬ್ಸಿಡಿ ಕೊಡ್ತಾರೆ, ಸಹಾಯಧನ ಕೊಡ್ತಾರೆ, ಅದರಿಂದ ನಿರ್ಮಾಪಕರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಆಗುತ್ತೆ. ಬೇರೆ ರಾಜ್ಯಗಳಲ್ಲಿ ನಮ್ಮಲ್ಲಿ ಕೊಡ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ನಾವು ಬೊಬ್ಬೆ ಹೊಡಿತೀವಿ ಎಲ್ಲ ಕಡೆ. ಇದು ಒಂದು ಕಾರಣ ಇರುತ್ತೆ, ಇಂಟರ್ನಲ್ಲಿ ಅಂಡರ್ ಕರೆಂಟ್ ಅಲ್ಲಿ ಇದು ಒಂದು ಕಾರಣ ಇದೆ. ನಿರ್ಮಾಪಕ ನೀವು ಒಂದಷ್ಟು ಸಹಾಯಧನ ಕೊಟ್ಟು ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈ ದಿವಸದಲ್ಲಿ ನಾವು ಸರ್ಕಾರವನ್ನ ಮತ್ತೊಮ್ಮೆ ಕೇಳ್ಕೊಳ್ತೇವೆ, ಈ 5 ವರ್ಷದಿಂದ ಏನ್ ನಿಂತೋಗಿದೆ ಇದನ್ನ ದಯಮಾಡಿ ಕೊಡ್ಬೇಕು. ಈಗ ಬಂದಿರತಕ್ಕಂಥ ಎಲ್ಲಾ ನಿರ್ಮಾಪಕರು ರೂಪಾಯರವರು ಮೇಡಮ್ ಅವರ ನೇತೃತ್ವದಲ್ಲಿ ಒಂದು ಸಂಘ ಸಂಸ್ಥೆ ಒಂದ್ ಕಡೆ ಆದ್ರೆ ಮೇಡಮ್ ಅವರು ಒಂದ್ ಕಡೆ ನಿಂತು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು.